ಬೆಂಗಳೂರು ಗ್ರಾಮಾಂತರ. ವೈದ್ಯರ ನಿರ್ಲಕ್ಷ್ಯಕ್ಕೆ ಗರ್ಭಿಣಿ ಮಗು ಸಾವು ಆರೋಪ. ಹೆರಿಗೆಗೆ ಬಂದ ಮಹಿಳೆ ಆಸ್ಪತ್ರೆಯಲ್ಲಿ ಸಾವು. ಸುಷ್ಮಿತಾ ಇಪ್ಪತ್ಮೂರು ವರ್ಷದ ಮೃತ ಮಹಿಳೆ. ದೊಡ್ಡಬಳ್ಳಾಪುರದ ತಾಯಿ ಮಗು ಆಸ್ಪತ್ರೆಯಲ್ಲಿ ಘಟನೆ. ದೊಡ್ಡಬಳ್ಳಾಪುರದ ಸಿಂಗೇನಹಳ್ಳಿ ನಿವಾಸಿ. ನಿನ್ನೆ ಆಸ್ಪತ್ರೆಗೆ ಬಂದು ಚೆಕಪ್ ಮಾಡಿಸಿಕೊಂಡು ಹೋಗಿದ್ದ ಸುಷ್ಮಿತಾ. ನಾಳೆ ಹೆರಿಗೆ ಮಾಡುತ್ತೇವೆ ಎಂದು ಹೇಳಿ ಕಳಿಸಿದ್ದ ವೈದ್ಯರು ಇಂದು ಆಸ್ಪತ್ರೆಗೆ ಬಂದ ಕೂಡಲೇ ಸಾವು. ಆಸ್ಪತ್ರೆಗೆ ಬರುವ ಮುನ್ನವೇ ಸಾವನ್ನಪ್ಪಿರುವುದಾಗಿ ತಿಳಿಸಿದ ವೈದ್ಯರು. ದೊಡ್ಡಬಳ್ಳಾಪುರ ಸಾರ್ವಜನಿಕ ಆಸ್ಪತ್ರೆ ಮುಂದೆ ನ್ಯಾಯಕ್ಕಾಗಿ ಆಗ್ರಹಿಸಿ ಕುಟುಂಬದವರು ಅಳಲು. ದೊಡ್ಡಬಳ್ಳಾಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ.
ನನಗೆ ಉಸಿರು ಕಟ್ತಾ ಇದೆ, ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಎಷ್ಟು ಇದು ಮಾಡ್ದಂತೆ. ಬಿ ಪಿ ಜಾಸ್ತಿ ಆಗಿತ್ತು. ಬಿ ಪಿಗೆ ಮಾತ್ರೆ ನುಂಗಿಸ್ಬಿಟ್ಟು ಮಲಗಿಸಾರೆ. ಮಲಗಿಸ್ಬಿಟ್ಟು ಮತ್ತೆ ಎಬ್ಬಿಸ್ಬಿಟ್ಟು ಸರೋಗೈತೆ ಹೋಗಿ ಕರ್ಕೊಂಡು ಮತ್ತೆ ಯಾವಾಗ ಬರ್ಬೇಕು ಡಾಕ್ಟರ್ ಅಂದಕ್ಕೆ ಗುರುವಾರ ಬಾ ಹೋಗ್ರಿ ಅಂದ್ರಂತೆ. ಸರಿ ಆಯ್ತು ಅಂದ್ ಮನೆಗೆ ಹೋಗೋಣ. ನಿನ್ನೆ ಸಂಜೆ ಇದು ಬೆಳಗಿನ ಜಾವ ಆರು ಗಂಟೆ ಐದುವರೆಗೆ ಡಾಕ್ಟ್ರಿಗೆ ಅವಳೇ ಫೋನ್ ಮಾಡೋಳೆ, ಸರ್ ನನ್ನ ಕೈಲಿ ಆಗ್ತಾ ಇಲ್ಲ ಸರ್, ನಂಗೆ ತುಂಬ ಸುಸ್ತಾಗ್ತಾ ಇದೆ, ನಂಗೆ ಉಸಿರು ಕಟ್ತಾ ಇದೆ ಅಂತ. ಬನ್ನಿ ಹಾಸ್ಪಿಟ್ಲ್ ಹತ್ರ ಅಂದ್ರು. ಬಂದು ಬ ಇಲ್ಲಿ ಕಾರ್ ಪಕ್ಕದ ಮನೆ ಕಾರ್ ತಗೊಂಡು ಬಂದವ್ರೆ. ಬಂದು ಇಲ್ಲಿ ಒಳಗಡೆ ಕರ್ಕೊಂಡು ಹೋದ್ರಂತೆ, ಆವಾಗಲೇ ಜೀವ ಇಲ್ಲ ಅಂದ್ರು.
ಎಲ್ಲಿಂದ ಬಂದಿರೋದು?
ಇಲ್ಲೇ ಸರ್,
ಹ್ಮ್ ಈಗ ವೈದ್ಯರ ರೀತಿ ನಿರ್ಲ
ನಿನ್ನೆ ನಿನ್ನೆ ಇಲ್ಲಿ ಬಂದಿದ್ದು ತಾನೆ ಸರ್. ನಿನ್ನೆ ಅಡ್ಮಿಟ್ ಮಾಡ್ಕೊಂಡು ಸಿಜಾರನ್ ಆಗಿಲ್ಲ ಅಂದ್ರೆ ಅವ್ರು ಇದು ನಾರ್ಮಲ್ ಆಗುತ್ತೆ ಅಂದಿದ್ರೆ, ನಾರ್ಮಲ್ ಆಗಿಲ್ಲ ಸಿಜಾರನ್ ಮಾಡಿಬಿಟ್ಟು ಅಥವಾ ಮಗು ಇದ್ದೇ ಇರ್ಲಿ ಹೋಗ್ಲಿ, ಅವನಿಗೂ ಅವಳನ್ನ ತಾಯಿನಾದ್ರೂ ಬದುಕಿಸ್ಬೋದಾಗಿತ್ತಲ್ಲ.
ಹ್ಮ್ ಈ ವೈದ್ಯ ನಿರ್ಲಕ್ಷ್ಯ.
ನಿನ್ನೆ ಬಂದಿರ್ಲಿಲ್ಲ ಅಂದ್ರೆ ಇವ್ರು ಯಾಮಾರ ಅನ್ಬೋದು. ನಿನ್ನೆ ಬಂದವ್ರೆ.
ಸರ್, ಇದು ವೈದ್ಯರ ನಿರ್ಲಕ್ಷ್ಯನೇ ಸರ್, ವೈದ್ಯರ
ಹ್ಮ್
ಹಾ, ನಿನ್ನೆ ನಿನ್ನೆ ಬಂದವ್ರೆ.
ನಿರ್ಲಕ್ಷ್ಯನೇ ಮಾಡ್ತಾ ಇರೋದು ಇದು.
ನಿನ್ನೆ.
ಆಗೋದನ್ನು ಆಗೋ ಆಗುತ್ತೆ ಇಲ್ಲ, ಇಲ್ಲ ಆಗಲ್ಲ ಅಂತ ಹೇಳ್ಬೇಕು. ಬೇರೆ ಕಡೆ ಹೋಗ್ತಾರಲ್ವಾ, ಬೇರೆ ಕಡೆ ಹೋಗ್ತಾ ಇದ್ರಲ್ವಾ, ಯಾರು ರೆಸ್ಪಾನ್ಸ್? ಯಾರು? Who's the responsibility?
ಹ್ಮ್
ಒಬ್ರಲ್ಲ ಮೂವರಿದ್ದಾರೆ ಡಿ ಜಿ ಹೋಗ್ಲು, ಗೈನಾಲಜಿಸ್ಟ್ ಮೂವರಿದ್ದಾರೆ.
ಹ್ಮ್
ಮೂವರ ಕೈಲೂ ಆಗ್ಲಿಲ್ವಾ? ಬೇರೆ ಕಡೆ ಕಳ್ಸೋದು ಹೋಗಿ ಮಾಡ್ತಾ ಇದ್ರು.
ಹ್ಮ್ ಏನಾಗಿದೆ ಈಗ?
ಇಲ್ಲಿರೋ ಯಲಹಂಕ, ಇಲ್ಲಿರೋ ಇದು ವಾಣಿ ವಿಲಾಸ್ಗೆ ಹೋಗ್ತಾ ಇರ್ಲಿಲ್ವಾ? ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾ ಇರ್ಲಿಲ್ವಾ? ಈ ನಮ್ಗೆ ಹಿಂಗ್ ಮಾಡ್ತಾ ಇದ್ರೆ ಕಡು ಬಡವ್ರಿಗೆ ಏನ್ ನ್ಯಾಯ ಇದೆ ಇವರಲ್ಲಿ ಹೇಳ್ರಿ?
ಏನಾಗಿದೆ ಈಗ ಅಂತ?
ಇವಾಗ ಪ್ರೆಗ್ನೆನ್ಸಿ ಬಂದ್ಲಲ್ವಾ, ಡೆಲಿವರಿ ಆಗಲ್ಲ ಅಂದ್ರೆ ಬೇರೆ ಕಡೆ ಹೋಗು ಅಂತ ಬರ್ಕೊಡೋದು. ನಿನ್ನೆಯಿಂದ ಏನ್ ಮಾಡ್ತಾ ಇದ್ರು? ಕತ್ತೆ ಕಾಯ್ತಾ ಇದ್ರ ಇವ್ರು.
ಹ್ಮ್
ಹೇಳ್ರಿ, ಕತ್ತೆ ಕಾಯ್ತಾ ಇದ್ರೇನ್ರಿ ಇವ್ರು?
ಸಂಪೂರ್ಣ ವೈದ್ಯ ನಿರ್ಲಕ್ಷ್ಯ.
ಹೌದು, ವೈದ್ಯರ ನಿರ್ಲಕ್ಷ್ಯ ಆಗಿರೋದಕ್ಕೆ.
ಹ್ಮ್.